Audio Jungle.
Gangavathi ನಗರದ ಹೊಸಳ್ಳಿ ರಸ್ತೆಯಲ್ಲಿ ಬರುವ ಆರೋನ್ ಮಿರಜಕರ್ ಶಾಲೆಯಲ್ಲಿ ಜನವರಿ ಇಪ್ಪತ್ನಾಲ್ಕರಂದು ಸಂಜೆ ಐದು ಗಂಟೆಗೆ ಶಾಲಾ ವಾರ್ಷಿಕೋತ್ಸವ ಮತ್ತು ಸ್ಪೆಕ್ಟರ್ ತ್ರೀ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಅಪ್ಪಣ್ಣ ಮತ್ತು ವಾಣಿರವರು ಆಗಮಿಸಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲಕರು ಮತ್ತು ಸಾರ್ವಜನಿಕರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಶಾಲೆಯ ಕಾರ್ಯದರ್ಶಿ ರುಬಿನ್ ಮಿರಜ್ಕರ್ ಹಾಗೂ ಶಾಲೆಯ ಮುಖ್ಯೋಪಾಧ್ಯಾಯರು ಮನವಿ ಮಾಡಿದ್ದಾರೆ.
ಬಲ ಬಲನೆ ಬಾಹುಬಲಿ, ಸಿಡಿಲಬ್ಬರ ಬಲದ ಕಾಲಿ, ಜಯದಾರತಿ ನಿನಗೆ ಬೆಳಗಲಿ.
ಆರಕ್ಷಕಿಯಾಗಿ ದುಷ್ಟರನ್ನು.
ಪೌರಕಾರ್ಮಿಯ ಇವಳು ಎಲ್ಲಾ ಕ್ಷೇತ್ರಕ್ಕೂ ಜೀವನಾಡಿ, ಸೃಷ್ಟಿಯ ಸೃಷ್ಟಿ ಹೆಣ್ಣು. ಬಾಹುಬಲಿ ಅಂದ್ರೆ ನಮ್ಗೆಲ್ಲ ಕೇವಲ ಗಂಡು ಮಾತ್ರ ನೆನಪಾಗ್ತಾನೆ. ಸತ್ಯ ಏನಂದ್ರೆ, ಆ ಬಾಹುಬಲಿಯಂತಹ ಗಂಡಿಗೆ ಜನ್ಮ ನೀಡೋ ಬಿಟ್ಟು ಅನ್ಯಾಯದ ವಿರುದ್ಧ ಹೋರಾಡೋ ನ್ಯಾಯವಾದಿ ನಾನು.
ಎಲ್ಲರೂ ನಮಸ್ಕಾರ. ನಾನು ರುಬಿನ್ ಮಿರಜ್ಕರ್, ಆರೋನ್ ಮಿರಜ್ಕರ್ ಶಾಲೆಯ ಸೆಕ್ರೆಟರಿ ಮಾತಾಡ್ತಾ ಇರೋದು. ನಾ ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಸ್ಪೆಕ್ಟ್ರಾ ತ್ರೀ ಎಂಬ ವಾರ್ಷಿಕೋತ್ಸವವನ್ನು ನಮ್ಮ ಶಾಲೆಯಲ್ಲಿ ಆಯೋಜಿಸಲಾಗಿದೆ. ಆ ಒಂದು ಆ, ಕಾರ್ಯಕ್ರಮದಲ್ಲಿ ಮಕ್ಕಳು ವಿವಿಧ ರೀತಿಯಲ್ಲಿ ನೃತ್ಯಗಳನ್ನು ಮಾಡುತ್ತಾ ಎಲ್ಲರನ್ನೂ ಮನರಂಜಿಸುವ ಒಂದು ಕಾರ್ಯಕ್ರಮ ಇದಾಗಿದೆ. ಆಟದ ಜೊತೆಗೆ ಪಾಠ, ಪಾಠದ ಜೊತೆಗೆ ನೃತ್ಯ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ಇದೊಂದು ಭಾಗವಾಗಿ ಶಾಲೆಯ ವಾರ್ಷಿಕೋತ್ಸವದ ಅಂಗವಾಗಿ ಈ ಒಂದು ನೃತ್ಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ವಿಶೇಷಗಳೆಂದರೆ ಎಲ್ಲ ಮಕ್ಕಳು ತಮ್ಮ ಒಂದು ಆ, ನೃತ್ಯವನ್ನು ಆ, ಎಲ್ಲರೂ ಮಾಡಿ ಎಲ್ಲ ರೀತಿಯಿಂದ ಕಲಾ ಒಂದು ತಂಡದ ಒಂದು ಕ- ತಂಡವಾಗಿ ತಮ್ಮನ್ನು ರೂಪಿಸಿಕೊಳ್ಳುವ ಅಥವಾ ವೇದಿಕೆಯ ಮೇಲೆ ಬಂದು ತಮ್ಮ ಒಂದು ಟ್ಯಾಲೆಂಟ್ ತೋರಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದು ನಮ್ಮ ಮೂಲ ಉದ್ದೇಶವಾಗಿರ್ತದೆ. ಇದರ ಜೊತೆಗೆ ಶಾಲೆಯ ಒಂದು ಈ ಒಂದು ವಾರ್ಷಿಕೋತ್ಸವಕ್ಕೆ ಕಾಮಿಡಿ ಕಿಲಾಡಿಗಳಾದ ಆ, ಅಪ್ಪಣ್ಣನವರು ಮತ್ತು ವಾಣಿಗೌಡ ಅವರು ಇಬ್ಬರು ಬಂದು ಈ ಒಂದು ವಾರ್ಷಿಕೋತ್ಸವದಲ್ಲಿ ಪಾಲ್ಗೊಂಡು ಮಕ್ಕಳೊಂದಿಗೆ ಬೆರೆಯುವ ಒಂದು ಅಭಿಲಾಷೆಯೊಂದಿಗೆ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗಿದೆ. ಅದಕ್ಕೆ ಅವರು ಒಪ್ಪಿಕೊಂಡು ಬರುವುದಾಗಿ ತಿಳಿಸಿದ್ದಾರೆ. ಅವರು ಮ- ಅವರು ಬಂದು ಮಕ್ಕಳ ಒಂದು ಪ್ರೋತ್ಸಾಹ ಮಾಡ್ತಿರೋದಕ್ಕಾಗಿ ಅವ್ರಿಗೂ ನಾವು ವಂದನೆಗಳನ್ನು ಹೇಳ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮವನ್ನು ಎಲ್ಲರೂ ಬಂದು ನೋಡಿ, ಎಲ್ಲರೂ ನಮಗೆ ಸಹಕರಿಸಬೇಕಾಗಿ, ಎಲ್ಲರೂ ಮಕ್ಕಳಿಗೆ ಪ್ರೋತ್ಸಾಹಿಸಬೇಕಾಗಿ ಎಲ್ಲರಲ್ಲಿ ವಿನಂತಿ ಮಾಡಿಕೊಳ್ತೇನೆ. Thank you.
ಎಲ್ಲರಿಗೂ ನಮಸ್ಕಾರ. ಆರೋನ್ ಮಿರಜಕರ್ ಮತ್ತು ನಿವೇದಿತಾ ಶಾಲೆಯ ಸಂಯುಕ್ತಾಶ್ರಯದಲ್ಲಿ ಸ್ಪೆಕ್ಟ್ರಾ ತ್ರೀ ಎನ್ನುವಂಥ ಶೀರ್ಷಿಕೆ ಅಡಿಯಲ್ಲಿ ಶಾಲಾ ಮಕ್ಕಳ ವಾರ್ಷಿಕೋತ್ಸವ ಸಮಾರಂಭ ಇದೇ ದಿನಾಂಕ ಇಪ್ಪತ್ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಅಂದರೆ ಶುಕ್ರವಾರದಂದು ಜರುಗ್ತಾ ಇದೆ. ಹಾಗಾಗಿ ಎಲ್ಲ ಗಂಗಾವತಿ ಸಾರ್ವಜನಿಕರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಈ ಒಂದು ಮಕ್ಕಳ ಅಭೂತಪೂರ್ವವಾಗಿರ್ತಕ್ಕಂಥ ಮನೋರಂಜನೆ ಕಾರ್ಯಕ್ರಮವನ್ನ ತಾವೆಲ್ಲರೂ ಕೂಡ ನೋಡು ನೋಡಬೇಕೆಂದು ಈ ಮೂಲಕ ವಿನಂತಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಅನೇಕ ರೀತಿಯಾಗಿರ್ತಕ್ಕಂಥ ಗಣ್ಯರು ಕೂಡ ಆಗಮಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಸಂಸ್ಥೆಯ ವತಿಯಿಂದ ತುಂಬು ಹೃದಯದ ಆ, ಸ್ವಾಗತವನ್ನ ಕೊಡ್ತಾ ಇದ್ದೇವೆ. ಜೊತೆಗೆ ಈ ಒಂದು ಆ, ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಚಲನಚಿತ್ರ ನಟರು ಕೂಡ ಆಗಮಿಸ್ತಾ ಇದ್ದಾರೆ. ಅವರಿಗೂ ಕೂಡ ನಮ್ಮ ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರುತ್ತಾ, ಈ ಒಂದು ಮಕ್ಕಳ ನೃತ್ಯ ಕಾರ್ಯಕ್ರಮಕ್ಕೆ ಮತ್ತು ಮನೋರಂಜನೆ ಕಾರ್ಯಕ್ರಮಕ್ಕೆ ಪಾಲಕರು, ಅದೇ ರೀತಿ ಸಾರ್ವಜನಿಕರು ಅತಿ ಹೆಚ್ಚಾಗಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಪ್ರತಿಯೊಬ್ಬ ನಾಗರಿಕರಲ್ಲಿ ವಿನಂತಿಸ್ತಾ ಇದ್ದೇನೆ. ಧನ್ಯವಾದಗಳು.
Good afternoon, everyone. I, Manasa Patil, Headmistress of Aaron Mirajkar School, Gangavati.
I cordially invite all the parents and people of Gangavati to attend our school annual day, that is Spectra three, which will be held on twenty-fourth January two thousand twenty-five in our school campus. I invite cordially all the parents and the peoples of Gangavati to come and enjoy the program, which is filled with so many cultural activities. Thank you.